ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನನ್ನ ನೆಚ್ಚಿನ ಗುರುಗಳಾದಂತ ಶ್ರೀಯುತ ರಂಗೇಗೌಡರು ಸರ್ ಹಾಗೂ ಎಲ್ಲ ನನ್ನ ಗುರುಗಳೇ ಹಾಗೂ ಎಸ್ ಡಿ ಎಂ ಸಿ ಒಂದು ವೃಂದದವರೇ ಹಾಗೂ ಎಲ್ಲ ಗ್ರಾಮಸ್ಥರೇ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರೇ ಹಾಗೂ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ನನ್ನ ಸಹೋದರ ಸಹೋದರಿಯರೇ, ನಾವು ಈ ದಿನ ಒಂದು ಕಾರ್ಯ ಕಾರ್ಯಕ್ರಮವನ್ನ ಹಮ್ಮಿಕೋಬೇಕಾದ್ರೆ ತುಂಬಾ ಒಂದು ಸಡಗರ ಸಂಭ್ರಮದಿಂದ ಮಾಡಬೇಕು, ವಿಜೃಂಭಣೆಯಿಂದ ಮಾಡಬೇಕು. ಒಂದು ಹದಿನೆಂಟು ವರ್ಷಗಳ ಕಾಲ ನಮ್ಮ ಎಣ್ಣೂರು ಕೊಂಗಳಲೆ ಗ್ರಾಮದಲ್ಲಿ ಸೇವೆಯನ್ನ ನಿರ್ವಹಿಸಿದ್ದಾರೆ, ಕರ್ತವ್ಯವನ್ನ ನಿರ್ವಹಿಸಿದ್ದಾರೆ ನಮ್ಮ ಶ್ರೀಯುತ ರಂಗೇಗೌಡ ಸರ್ ಅವರು. ಅವರಿಗೆ ಒಂದು ಈ ಕಾರ್ಯಕ್ರಮವನ್ನು ಏರ್ಪಡಿಸಬೇಕು ಅಂತ ನಾವು ಮಾತಾಡ್ಕೊಂಡ ಸಂದರ್ಭದಲ್ಲಿ ಎಸ್ ಡಿ ಎಂ ಸಿ ಒಂದು ಕಮಿಟಿ ಬಂದ್ ಕಮಿಟಿ ಅವರು ತುಂಬಾ ಉತ್ಸಾಹದಿಂದ ಈ ಕಾರ್ಯಕ್ರಮವನ್ನ ಮಾಡೋಣ, ಹಳೆ ವಿದ್ಯಾರ್ಥಿಗಳು ಹಾಗೂ ಗ್ರಾಮಸ್ಥರು ಎಲ್ಲ ಸೇರ್ಕೊಂಡು ತುಂಬಾ ಒಂದು ವಿಜೃಂಭಣೆಯಿಂದ ಮಾಡೋಣ ಅಂತ ಹಮ್ಮಿಕೊಂಡು ಈ ಕಾರ್ಯಕ್ರಮವನ್ನ ಆರಂಭ ಮಾಡಿದೀವಿ. ಹಾಗೆ ನಮ್ಮ ರಂಗೇಗೌಡ ಸರ್ ಅವರು ಹೇಳ್ಬೇಕಂದ್ರೆ ವರ್ಣನೆ ಮಾಡಕ್ ಆಗೋದಿಲ್ಲ. ಒಂದು ಅವರು ಕನ್ನಡ ಮೇಷ್ಟ್ರು, ವ್ಯಾಕರಣನ ಎಷ್ಟು ಒಂದು ಕ್ರಮಬದ್ಧವಾಗಿ ಹೇಳ್ತಾ ಇದ್ರು ಅಂದ್ರೆ ಅಷ್ಟು ಒಂದು ಅಚ್ಚುಕಟ್ಟಾಗಿ ಶಿಕ್ಷಣವನ್ನ ಮಕ್ಕಳಿಗೆ ನೀಡ್ತಕ್ಕಂಥದ್ದು. ಈ ದಿನ ಅವರ ಒಂದು ವಯೋನಿವೃತ್ತಿ ಆಗ್ತಾ ಇರೋದು ನಮ್ಮ ಮಕ್ಕಳಿಗಾಗಿರ್ಬೋದು, ನಮ್ಮ ಹಳೆ ವಿದ್ಯಾರ್ಥಿಗಳಿಗಾಗಿರ್ಬೋದು, ಎಲ್ಲರಿಗೂ ಕೂಡ ಒಂಥರ ಒಂದು ದುಃಖದ ವಿಷಯ ಹಾಗೂ ಒಂಥರ ಸಂತೋಷದ ವಿಷಯ ವಿಷಯ ಕೂಡ ಆಗಿರ್ತಕ್ಕಂಥದ್ದು. ಹಾಗೆ ಈ ಕಾರ್ಯಕ್ರಮದಲ್ಲಿ ನಮ್ಮ ರಂಗೇಗೌಡ ಸರ್ ಅವರಿಗೆ ಈ ಕಾರ್ಯಕ್ರಮವನ್ನ ವಿಜೃಂಭಣೆಯಿಂದ ಒಂದು ಏರ್ಪಡಿಸಿರ್ತಕ್ಕಂಥದ್ದು ಎಲ್ಲ ಒಂದು ಮುಖಂಡರುಗಳು ಎಲ್ಲರೂ ಕೂಡ ಒಂದು ಸಹಕಾರ ಕೂಡ ಮಾಡಿರ್ತಾರೆ. ಹಾಗೆ ನಮ್ಮ ಶಾಲೆ ಇಂಪಾರ್ಟೆಂಟ್ ಆಗಿ ಹೇಳ್ಬೇಕಂದ್ರೆ ನಮ್ಮ ಎಣ್ಣೂರು ಕೊಂಗಳಲೆ ಶಾಲೆ ಏನ್ ಸಾಧನೆ ಮಾಡ್ತಾ ಇದೆ ಇದು ಎಲ್ರಿಗೂ ಗೊತ್ತಾಗ್ಬೇಕು. ನಮ್ಮ ಸರ್ಕಾರಿ ಪ್ರೌಢಶಾಲೆ ಆಗಿರ್ಬೋದು ಹಾಗೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆಗಿರ್ಬೋದು, ಈ ಒಂದು ಸಾಧನೆ ನಮ್ಮ ಊರಿನವರಿಗೆ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಗೊತ್ತಾಗ್ಬೇಕು. ಕರ್ನಾಟಕದಲ್ಲಿ ನಮ್ಮ ಶಾಲೆ ಏನು ಸಾಧನೆಯನ್ನ ಮಾಡಿದೆ ಇವತ್ತು ಶಿಕ್ಷಣದಲ್ಲಿ ಆಗಿರ್ಬೋದು. ಶಿಕ್ಷಣ ಅಂತ ಬಂದ್ರೆ ತಾಲೂಕಿಗೆ ನಂಬರ್ ಒನ್ ಸ್ಥಾನವನ್ನ ಪಡ್ಕೊಂಡಿರ್ತಕ್ಕಂಥದ್ದು ಸರ್ಕಾರಿ ಶಾಲೆ ಹಾಗೂ ಒಂದು ಖಾಸಗಿ ಶಾಲೆಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅನ್ನು ಹೊಂದಿರತಕ್ಕಂಥ ಏಕೈಕ ಶಾಲೆ ಯಾವ್ದಾದ್ರು ಇದ್ರೆ ಸರ್ಕಾರಿ ಪ್ರೌಢಶಾಲೆ ಎಣ್ಣೂರು ಕೊಂಗಳಲೆ. ಅದು ಹಂಡ್ರೆಡ್ ಗೆ ಹಂಡ್ರೆಡ್ ಪರ್ಸೆಂಟ್ ಅಂತ ರಿಸಲ್ಟ್ ಅನ್ನ ಕೊಟ್ಟಿರ್ತಕ್ಕಂಥದ್ದು. ಆ ರಿಸಲ್ಟ್ ಬಂದಿರತಕ್ಕಂತಕ್ಕೆ ಕಾರಣಕರ್ತ ಇರ್ತಕ್ಕಂಥ ಎಲ್ಲ ನನ್ನ ಸರ್ಕಾರಿ ಪ್ರೌಢಶಾಲೆಯ ಗುರುಗಳಿಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಹೇಳುತ್ತೇನೆ. ಹಾಗೆಯೇ ಶಿಕ್ಷಣದಲ್ಲಿ ಮಾತ್ರ ಅಲ್ಲ ಶಿಕ್ಷಣದಲ್ಲಿ ಮಾತ್ರ ಅಲ್ಲ ಕ್ರೀಡೆಯಲ್ಲೂ ಕೂಡ ಕರ್ನಾಟಕದಲ್ಲಿ ನಾವು ನಂಬರ್ ಒನ್ ಸ್ಥಾನದಲ್ಲಿದ್ದೀವಿ ಅಂತ ತೋರಿಸಿಕೊಟ್ಟಂತ ಏಕೈಕ ಶಾಲೆ ತಾಲೂಕಿನಲ್ಲಿ ಯಾವ್ದಾದ್ರು ಇದ್ರೆ ಅದು ಸರ್ಕಾರಿ ಪ್ರೌಢಶಾಲೆ ಎಣ್ಣೂರು ಕೊಂಗಳಲೆ. ಬಂಧುಗಳೇ, ನೀವು ನೆನಪಲ್ಲಿ ಇಟ್ಕೋಬೇಕು, ಇವತ್ತು ನಮ್ಮ ಶಾಲೆ ಇಲ್ಲಿವರೆಗೆ ಒಂದು ಸ್ಥಾಪನೆಯಾಗಿ ಒಂದು ಎರಡ್ ಸಾವಿರದ ಎಂಟು ಒಂಬತ್ತರಿಂದ ಸ್ಟಾರ್ಟ್ ಆಗಿರ್ತಕ್ಕಂಥ ಸರ್ಕಾರಿ ಪ್ರೌಢಶಾಲೆ ಎಣ್ಣೂರು ಕೊಂಗಳಲೆ. ಅಲ್ಲಿಂದ ಇಲ್ಲಿವರೆಗೆ ಇಪ್ಪತ್ತಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಇಪ್ಪತ್ತಕ್ಕಿಂತ ಹೆಚ್ಚು ವಿದ್ಯಾರ್ಥಿ.